ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ಶ್ರೀ ಪರಶುರಾಮ್ ನೀಲನಾಯಕ್ ಹಾಗೂ ಅವರ ಬೆಂಬಲಿಗರೊಂದಿಗೆ ಬೀಳಗಿ ತಾಲೂಕಿನ ಎಸ್ಕೆ ಕೊಪ್ಪ, ಗೀರ್ಗಾಂವ್, ಅಮುಲಜರಿ, ಹರಿಕೇರಿ ಹಾಗೂ ಗಲಗಲಿ ಗ್ರಾಮದಲ್ಲಿ ಮತಯಾಚನೆ ಮಾಡಿದರು. ಈ ಮತಯಾಚನೆಯಲ್ಲಿ ಸಿದ್ದು ಪೂಜಾರಿ, ಆನಂದ್ ನೀಲನಾಯಕ್ ಹಾಗೂ ಸದ್ದಾಂ ಮುಜವರ್ ಹಾಜರಿದ್ದರು. ಸದ್ದಾಂ ಮುಜವರ್.
ಅಭ್ಯರ್ಥಿಯಾಗಿ, ಪಕ್ಷೇತರ ಅಭ್ಯರ್ಥಿಯಾಗಿ ಆಯುಷ್ಮಾನ್ ಪರಶುರಾಮ್ ನೀಲನಾಯಕ್ ಅವರು ಈ ಒಂದು ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಸೋರ್ಕಪ್ ಗ್ರಾಮದ ಎಲ್ಲ ಗುರು ಹಿರಿಯರು, ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು, ದಯವಿಟ್ಟು ಈ ಒಂದು ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಒಂದು ಪಕ್ಷೇತರ ಅಭ್ಯರ್ಥಿಯನ್ನ ತಾವೆಲ್ಲರೂ ಬೆಂಬಲಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಈ ಪಕ್ಷೇತರ ಅಭ್ಯರ್ಥಿನ ಯಾಕೆ ಬೆಂಬಲಿಸ್ಬೇಕು ಅಂದ್ರೆ, ಕಾಂಗ್ರೆಸ್ ಅಭ್ಯರ್ಥಿ ಬೀದರ್ದವರು, ಕಾಂಗ್ರೆಸ್ ಅಭ್ಯರ್ಥಿ ಬೀದರ್ದವರು, ಅವ್ರಿಗೆ ಬಾಗಲಕೋಟೆ ಜಿಲ್ಲೆಯ ಬಗ್ಗೆ ಸಮಸ್ಯೆಗಳ ಬಗ್ಗೆ ಏನೂ ಅರ್ಥ ಇಲ್ಲ ಅವ್ರಿಗೆ. ಇಲ್ಲಿ ಏನು ಸಮಸ್ಯೆಗಳದಾವಪ್ಪ ಅಂತ ಅವ್ರಿಗೆ ಏನು ಗೊತ್ತಿಲ್ಲ. ಅವ್ರು ಈಗ ಎಲೆಕ್ಷನ್ ಬಂದವರು. ಆಮೇಲೆ ಗದ್ದಿಗೌಡ ಸಾಹೇಬರು ಬಿಜೆಪಿ ಅಭ್ಯರ್ಥಿ ಆರಿಸಿ ಬರಕ 4 ಸರಿ ಆಯ್ತು, ಇನ್ನೂವರೆಗೂ ಒಂದು ಕೆಲಸ ಮಾಡಿಲ್ಲ. ಇಲ್ಲಿ ಯಾವ ಗ್ರಾಮಕ್ಕೆ ಹೋಗಿ ಭೇಟಿ ಕೊಟ್ಟಿಲ್ಲ, ಯಾವ ಮಹಿಳೆಯರ ಸಮಸ್ಯೆಗಳು ಗೊತ್ತಿಲ್ಲ ಅವ್ರಿಗೆ, ಯಾವ ಊರಿಗೆ ಒಂದು ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಇಲ್ಲಿ ತಂದಿಲ್ಲ. ಆ ಕಾರಣಕ್ಕಾಗಿ ಒಬ್ಬ ಸ್ವಾಭಿಮಾನ ವ್ಯಕ್ತಿ, ನಿಮ್ಮ ಜನರ ಕಷ್ಟಕ್ಕೆ ಸ್ಪಂದನೆ ಮಾಡುವ ಒಬ್ಬ ಅಭ್ಯರ್ಥಿ ಯಾರಪ್ಪ ಅಂದ್ರೆ ಆಯುಷ್ಮಾನ್ ಪರಶುರಾಮ್ ನೀಲನಾಯಕ್ ಅವರು. ದಯಮಾಡಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ನಾವೇನ್ ಮಾಡ್ತೀವಪ್ಪ ಅಂದ್ರೆ ಕಾಂಗ್ರೆಸ್ ಬಿಜೆಪಿ ತಲೆ ಅಂತೇಳಿ. ಯಾಕಂದ್ರೆ ಕಾಂಗ್ರೆಸ್ ಬಿಜೆಪಿ ಹೆಂಗ್ ಮಾಡ್ತಾರಪ್ಪ ಅಂದ್ರೆ ಕೇವಲ ಚುನಾವಣೆ ಬಂದಾಗ ಮಾತ್ರ ಬರ್ತಾರ ಅವ್ರು ಇಲ್ಲಿ. ಆಮೇಲೆ ನಿಮ್ಮನ್ನ ಹೊಳ್ಳಿ ನೋಡಂಗಿಲ್ಲ ಯಾರು. ನಿಮಗೆ ಏನಾದ್ರೂ ಕಷ್ಟ ಸಮಸ್ಯೆಗಳಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾವುದೇ ಆಫೀಸ್ ಇರಲಿ, ಯಾವುದೇ ಪೊಲೀಸ್ ಸ್ಟೇಷನ್ ಇರಲಿ, ಎಲ್ಲಾ ಕೆಲಸಗಳಿಗೆ ಬೇಕಾದ್ರೆ ಯಾರಪ್ಪ ಅಂದ್ರೆ ಪರಶುರಾಮ ಅಣ್ಣ ಬರ್ತಾರೆ ನಿಮ್ಮ ಹತ್ರ. ನೀವು 24 ತಾಸು ನಿಮ್ಮ ಸಮಸ್ಯೆಗಳು ಬಂದಾಗ ನೀವು ಯಾವಾಗ ಬೇಕಾದಾಗ ನಿಮ್ಮ ಮನಿ ಮಗ ಇದ್ದಂಗ ಅವರು, ಈ ಅಣ್ತಮ್ಮ ಇದ್ದಂಗ ಅವರು. ಆ ಕಾರಣಕ್ಕಾಗಿ ದಯಮಾಡಿ ತಾವೆಲ್ಲರೂ ಸೋರ್ಕಪ್ಪ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ದಯಮಾಡಿ ಒಂದು ನಿಮ್ಮ ಮನವಿ ಏನಪ್ಪ ಅಂದ್ರೆ, ಈ ಸಾರಿ ನಾವೆಲ್ಲರೂ ಕೂಡಿ ಈ ಸ್ವಾಭಿಮಾನ ವ್ಯಕ್ತಿಗೆ ನಾವು ಏನಾದರೂ ಬೆಂಬಲ ಕೊಟ್ಟಿದ್ದೇ ಆಗಿತ್ತಂದ್ರ ಕಾಂಗ್ರೆಸ್ ಬಿಜೆಪಿ ಅವರು ಧೂಳ್ ಪಟಕರಿ ಸರ್, ಗ್ಯಾರಂಟಿ. ದಯಮಾಡಿ ತಾವೆಲ್ಲರೂ ಇದೊಂದ್ಸಲ ಮನಸ್ಸು ಮಾಡ್ರಿ. ಯಾಕಪ್ಪ ಅಂದ್ರೆ ನೋಡ್ರಿ, ಕಾಂಗ್ರೆಸ್ ಅಭ್ಯರ್ಥಿಗೆ ಏನು ಗೊತ್ತಿಲ್ಲ ಬಾಗಲಕೋಟೆ ಜಿಲ್ಲೆ ಬಗ್ಗೆ ಒಂದು. ಎರಡನೇದು, ಅವ್ರಿಗೆ ಗೆದ್ದ ನಂತರ ಇಲ್ಲಿ ಇರಂಗಿಲ್ಲ ಅವರು. ಆಮೇಲೆ ಗೆದ್ದ ನಂತರ ಅವ್ರು ಇಲ್ಲಿ ಊರಿಗೆ ಬರಂಗಿಲ್ಲ. ದಯಮಾಡಿ ಈ ಸಲ ಪಕ್ಷೇತರ ಅಭ್ಯರ್ಥಿ ಗೆಲ್ಸೋಣ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೇನೆ.
ಕೇಳುವಂತೇವೆ. ನೀವು ಲೋಕಸಭಾ ಕೇಳ್ಬೇಕು ನಾವು ಅದ್ರಿಂದ, ಹೌದಲ್ಲ? ಜೈ ಭೀಮ್! ಈಗ ಲೋಕಸಭಾಕ್ ಹೋಗ್ಬೇಕಲ್ಲ ನಾವು, ಅದಕ್ಕೆ ನೀವು ಬಟನ್ ಒತ್ತಬೇಕಲ್ಲ. ಬಟನ್ ಒತ್ತಾಗ ಏನ್ ಮಾಡ್ತೀರಿ? ಏನು ಅನ್ನಂಗಿಲ್ಲ, ನೀವು ಸುಮ್ ಚೈಕ್ ಅನಿಸ್ತೀರಿ. ಜೈ ಭೀಮ್ ಅಂತ ಅಲ್ಲ, ಹಾ ಹಾ ಅಲ್ಲಿ ಒಳಗೆ ಹೋಗಿರ ಚಲೋ ಸೀರೆ ಕೊಟ್ರ ಅಂತ ಚಾಯ್ಕ್ ಅನಿಸ್ತೀರಿ. JT Patil ಸೀರೆ ಕೊಟ್ರ ಅಂದ್ರೆ ಚಾಯ್ಕ್ ಅನಿಸ್ತೀರಿ ಹೆಣ್ಮಕ್ಳು. ನೀವೆಲ್ಲ ಬಿರಿಯಾನಿ ಚಲೋ ಕೊಟ್ರ ಅಂತ ಚಾಯ್ಕ್ ಅನಿಸ್ತೀರಿ, ಹೌದಲ್ಲ? ನಮಗೆ ಹೋಟ್ ಕೊಟ್ಟಿದ್ದು ಯಾರು? ಅದು ಏನ ಹೋಗೋದ್ನೇ ಅಲ್ಲಿ ಜೈ ಭೀಮ್ ಅಂತ ಬಟನ್ ಒತ್ತಿ ಜೈ ಭೀಮ್ ಅನ್ಬೇಕು. ಅದನ್ನ ಆ ಘೋಷಣೆ ಕೂಗ್ಬೇಕಾಗಿ ಜೈ ಭೀಮ್ ಜೈ ಭೀಮ್. ಇವತ್ತು ನಾವೆಲ್ಲ ನಾನು ನಿಂದ್ರಾಕೆ ನನಗೇನು ಹುಚ್ಚಾಗಿಲ್ಲ. ಪ್ರತಿ ವರ್ಷ ನಾನು ನಿಂದಿರ್ತೇನೆ MP. ಇಲ್ಲೂ ಇದು 5 ವರ್ಷದಿಂದ ಇಲ್ಲಿ ಬಂದಾಗ ನಾನು ಸುಮಾರು 20-30 ಓಟ್ ಹಾಕಿದೆ. ಹೆಂಗಂದ್ರೆ ಇವತ್ತು ಹಿಂದಕ್ಕೆ ಈ ಕಾಂಗ್ರೆಸ್ನವ್ರು ನಮ್ಗೆ ಅಕ್ಕಿ ಕೊಡ್ತಾರಲ್ಲ, ಅಕ್ಕಿ ರೊಟ್ಟಿ ತಿನ್ಲಂತ ಕೊಡ್ತಾರೆ, ದುಡಿಬೇಡ್ರಿ, ಇದಕ್ಕೂ ದುಡಿಬೇಡ್ರಿ ಅಂತ ನಾವು ಹಿಂದೆ ಕುಷ್ಠ ರೋಗಿಗಳು ಕೊಡ್ತಿದ್ರು ನಮಗೆ. ನಿಮ್ಮಲ್ಲಿ ಕುಷ್ಠ ರೋಗಿ ಇದ್ರೆ ಕೊಡ್ತಿದ್ರು ಹಿಂದಕ್ಕೆ, ಅವ್ರ ಮನೆಗೆ ಒಂದೊಂದು ರೊಟ್ಟಿ ಕೊಡೋರು ಅವ್ರು. ಅದಕ್ಕೆ ಎಷ್ಟು ಕೈ ಮಾಡ ಕಾಲು ಮಾಡ ಹಂಗೆ ನಮ್ಮನ್ನು ಕುಷ್ಠ ರೋಗಿ ಥರ ಅವ್ರು ಕಾಂಗ್ರೆಸ್ ತಿಳ್ಕೊಂಡು ಇವತ್ತು ನಮ್ಗೆ ಏನಪ್ಪ ಅಂದ್ರೆ ಅಕ್ಕಿ ಕೊಡಾಕ. ನಾವು ಅಕ್ಕಿ ಕೇಳಾಕಿಲ್ಲ, ಮೊಬೈಲ್ ಬಂದ್ ಮಾಡ್ಬಿಡ್ಬೇಕು. ನಾವು ಅಕ್ಕಿ ಕೇಳಾಕತ್ತಿಲ್ಲ, ನಮಗೆ ಭೂಮಿ ಬೇಕು, ನಾವು ದುಡಿಯೋದ್ರಿ ಭೂಮಿ ಬೇಕು ನಮಗೆ, ಉದ್ಯೋಗ ಬೇಕು ನಮಗೆ. ನಮಗೆ ಈ ವಿದೇಶದಾಗ ಅಕ್ಕಿ ಯಾರು ಕೊಡಂಗಿಲ್ಲ, ಯಾವ ದೇಶದಾಗ ಅಕ್ಕಿ ಕೊಡಂಗಿಲ್ಲ, ಮನಿನೂ ಕೊಡಂಗಿಲ್ಲ. ಅವ್ರು ಒಳ್ಳೆ ಒಳ್ಳೆ ಉದ್ಯೋಗ ಕೊಡ್ತಾರ. ಆ ಉದ್ಯೋಗದಿಂದ ಇವತ್ತು 3 ಅಂತಸ್ತು 4 ಅಂತಸ್ತು ಮೊದಲು ಬಿಲ್ಡಿಂಗ್ ಕಟ್ಟಿಸ್ಕೊತಾರ, ಚಲೋ ಚಲೋ ಫಾರ್ಚುನರ್ ಕಾರ್ ತಗೋತಾರ, ಸೋನಾ ಮಸೂರಿ ಅಕ್ಕಿ ಊಟ ಮಾಡ್ತಾರೆ. ನಮಗೇನಾರು ಹೇಳ್ಯಾರ ಹಿಂಗೆ ಮಾಡ್ರಪ್ಪ ನಿಮ್ಗೆ ಬೆಳೀರಂತ, ನಿಮ್ಗೆ 5 ಯಾಕೆ 10 kg ಕೊಟ್ಟಿವಿ ಅಂತ ಹೇಳ್ತಾರೆ. ಆ ರೀತಿ ನಮ್ಮ ವ್ಯವಸ್ಥೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ಇವತ್ತು ನಮ್ಗೆ ಬಾಬಾ ಸಾಹೇಬರು ಒಂದು ಹೋಟ್ ಕೊಟ್ಟಾರ. ಹೋಟ್ ಅಂದ್ರೆ ನಿಮ್ಗೆ ಏನೂ ಗೊತ್ತೇ ಇರಲ್ಲ, ಸುಮ್ಮ ಹಂಗೆ ಹೋಗೋದ್ರಿ, ಅದನ್ನ ಸಿಕ್ಕ ಹೊಡಿಯೋದು ಬಂದ್ರೆ ಇತ್ತು, ಸುಮ್ಮ ಚಾಯ್ ಕನ್ಸೋದು ಒಂದೇ ಐತಿ. ಓಟ್ ಅಂದ್ರೆ ಏನು? ಓಟ್ ಅಂದ್ರೆ ನಿಮ್ಮ ತಂಗಿ ಅಕ್ಕ ಇದ್ದಾಗ. ಯಾರ? ನಿಮ್ಮ ತಂಗಿಗಳು ಅಕ್ಕಗಳು ಇದ್ದಂಗೆ. ನಿಮ್ಮ ಅಕ್ಕ ತಂಗಿಯರನ್ನ ದೊಡ್ಡವರಾದ್ಮೇಲೆ ಯಾರಿಗೆ ಕೊಡ್ತೀರಿ? ಲಗ್ನ ಮಾಡಿ ಕೊಡ್ಬೇಕಲ್ಲ, ಆಕೆ ತುಡುಗು ಕೊಡ್ತೀರ, ಸೀರೆ ಕೊಡ್ಕೊಂಡು ಕೊಡ್ತೀರ, ಟಿ ಶರ್ಟ್ ಹಾಕಿ ಕೊಡ್ತೀರ, ಮತ್ತೆ ಯಾರಿಗೆ ಕೊಡ್ತೀರಿ ನಿಮ್ಮ ತಂಗಿ ಅಕ್ಕಗಳು? ನನ್ನ ಮಕ್ಕಳ ಗಂಡ DC ಇರ್ಬೇಕು, SP ಇರ್ಬೇಕು, PSI ಇರ್ಬೇಕು, ಪೊಲೀಸ್ ಇರ್ಬೇಕು, ಕ್ಲಾರ್ಕ್ ಇರ್ಬೇಕು, ಇಂಜಿನಿಯರ್ ಇರ್ಬೇಕು, ಡಾಕ್ಟರ್ ಇರ್ಬೇಕು ಅಂತೀರಿ ನೀವು. ಅದೇನು ಇಲ್ಲಪ್ಪ ಅಂತಂದ್ರೆ ಸರಿಯಾಗಿ ಹೊಲ್ದಾಗ ಮನ್ಯಾಗ ದುಡ್ಡು ತಿನ್ನೋದನಪ್ಪ ಅಂತ ಕೊಡ್ತೀರಿ, ಕೊಡ್ತಿರಲ್ಲ. ಅದು ನಾ ಇವತ್ತು ಹೋಟ್ ಏನು ಮಾಡತ್ತೀನಿ ನಮ್ಮ ಮಗಳನ್ನ JT Patil ಬಂದು ಕೇಳ್ತಾನ, ಎಷ್ಟು ಮಂದಿ ಹೆಣ್ಮಕ್ಳು ಅಂತ ಕೇಳ್ತಾನ. ಏ ಇಲ್ಲೊಂದು 300-400 ಮಂದಿ ಹೆಣ್ಮಕ್ಳು ಅದ್ರಿ, ಆ 400 ಸೀರೆ ಕೊಟ್ಬಿಟ್ರಿ. ಗಂಡ್ಮಕ್ಳು ಎಷ್ಟು ಅಂದ್ರಪ್ಪ ವಯಸ್ಸಾದವ್ರು ಅಂದ್ಕೂಡಲೇ ಒಂದು ಅವರು ಒಂದು 300-400 ಅಂದ್ಕೂಡಲೇ ಒಂದು 4 kg ಸೀರೆ ಕೊಡ್ರಪ್ಪ ಅಂತ. ಹುಡುಗರು ಎಷ್ಟು ಅದ್ರ ಅಂದ್ಕೂಡಲೇ ಬಿರಿಯಾನಿ ಕೊಡ್ರಿ. ನಾವು JT Patil ಹೋಗ್ತೀವಿ.